ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ದಸರಾ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಎಲ್ಲೆಲ್ಲೂ ಕೂಡ ದೀಪದ ಅಲಂಕಾರ, ಪುಷ್ಪಾಲಂಕಾರ ಜನರನ್ನ ತನ್ನತ್ತ ಸೆಳೀತಾ ಇದೆ. ಈ ಮಧ್ಯೆಯೇ ಅರಮನೆ ಆವರಣದಲ್ಲಿ ಗಜಪಡೆ ಭರ್ಜರಿ ತಾಲೀಮು ನಡೆಸಿದ್ದು ನೋಡುಗರನ್ನ ಆಕರ್ಷಿಸಿದೆ. ಎಸ್, ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ವಿಶ್ವವಿಖ್ಯಾತ ದಸರಾ ಜಂಬೂ ಸವಾರಿಗೆ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಮೈಸೂರಲ್ಲಿ ಅಂಬಾರಿ ಗಜಪಡೆಯ ಭರ್ಜರಿ ತಾಲೀಮು ಕೂಡ ಮಾಡಲಾಗ್ತಾ ಇದೆ. ಈ ಹಿನ್ನೆಲೆ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತಾ ಇದೆ ಸಾಂಸ್ಕೃತಿಕ ನಗರಿ ಮೈಸೂರು. ಎಸ್, ವಿಶ್ವವಿಖ್ಯಾತ ದಸರಾಗೆ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿದ್ದು, ಈ ಅದ್ಭುತ ಕ್ಷಣವನ್ನ ವೀಕ್ಷಿಸಲು ಪ್ರವಾಸಿಗರು ಸೇರಿ ರಾಜ್ಯದ ಜನತೆ ಕಾತುರರಾಗಿದ್ದಾರೆ. ಈ ಹೊತ್ತಲ್ಲೇ ಅಂಬಾರಿ ಗಜಪಡೆಯ ಭರ್ಜರಿ ತಾಲೀಮು ನಡೆದಿದ್ದು, ಅಂಬಾರಿ ಹೊರಲು ಅಭಿಮನ್ಯು ನೇತೃತ್ವದ ಗಜಪಡೆ ಸಜ್ಜಾಗಿರುವಂಥದ್ದು. ವಜ್ರಮುಷ್ಟಿ ಕಾಳಗಕ್ಕೆ ಜಟ್ಟಿಗಳ ಜೋಡಿ ಕಟ್ಟುವಿಕೆ ಮಾಡಲಾಗ್ತಾ ಇದೆ. ನಾಳೆ ಅರಮನೆಯಲ್ಲಿ ಆಯುಧ ಪೂಜೆ ನಡೆಯುತ್ತೆ. ವಿಶ್ವವಿಖ್ಯಾತ ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗ್ತಾ ಇದೆ. ನಿಶಾನೆ ಆನೆಯಾಗಿ ಧನಂಜಯ್, ನೌಬತ್ ಆನೆಯಾಗಿ ಗೋಪಿ ಆಯ್ಕೆಯಾಗಿರುವಂಥದ್ದು. ಮೊದಲಿಗೆ ಸಾಲಾನಿಗಳಿಗೆ ಸಾಗುವ ಮಹೇಂದ್ರ, ಶ್ರೀಕಂಠ, ಲಕ್ಷ್ಮಿ, ಎರಡನೇ ಹಂತದಲ್ಲಿ ಸಾಗಲಿರುವ ಕಂಚನ್, ಭೀಮಾ, ಏಕಲವ್ಯ ಆನೆಗಳು, ಮೂರನೇ ಹಂತದಲ್ಲಿ ಸಾಗುವ ಪ್ರಶಾಂತ್, ಸುಗ್ರೀವ, ಹೇಮಾವತಿ ಆನೆಗಳು, ಚಿನ್ನದ ಅಂಬಾರಿ ಹೊತ್ತು ಸಾಗಲಿರುವ ಕ್ಯಾಪ್ಟನ್ ಅಭಿಮನ್ಯು ಆನೆ. ಕ್ಯಾಪ್ಟನ್ ಅಭಿಮನ್ಯುವಿಗೆ ಕುಮ್ಕಿ ಆನೆಗಳಾಗಿ ಕಾವೇರಿ, ರೂಪ ಸಾಥ್ ಕೊಡ್ತಾರೆ. ಇನ್ನು ಅಂಬಾರಿ ಹೊರಲು ಅಭಿಮನ್ಯು ನೇತೃತ್ವದ ಗಜಪಡೆ ಸಜ್ಜಾಗಿರುವಂಥದ್ದು. ಈ ಅದ್ಭುತವನ್ನ ವೀಕ್ಷಣೆ ಮಾಡಲು ದೇಶದ ಸಾಕಷ್ಟು ಜನ ಸಜ್ಜಾಗಿದ್ದಾರೆ. ಎಸ್, ನಾಳೆ ಅರಮನೆಯಲ್ಲಿ ಆಯುಧ ಪೂಜೆ ನಡೆಯುತ್ತೆ. ವಿಶ್ವವಿಖ್ಯಾತ ದಸರಾ ಜಂಬೂ ಸವಾರಿಗೆ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಅಂಬಾರಿ ಗಜಪಡೆಯ ಭರ್ಜರಿ ತಾಲೀಮು ಕೂಡ ನಡೀತಾ ಇದೆ. ಇನ್ನೇನು ಕೌಂಟ್ ಡೌನ್ ಶುರುವಾಗ್ತಾ ಇದೆ. ದಸರಾ ವೀಕ್ಷಣೆಗೆ ರಾಜ್ಯದ ದೇಶಾದ್ಯಂತ ಕಾತುರರಾಗ್ತಾ ಇದ್ದಾರೆ.
Audio Jungle.